Hi friends, welcome to my channel. Friends, ಇವತ್ತಿನ ವ್ಲಾಗಲ್ಲಿ ನಾನು ಏನು ಆನ್ಲೈನಿಂದ ಫ್ರಿಜ್ ಸ್ಟೋರೇಜ್ ಬಾಕ್ಸ್ನ ತರಿಸಿದ್ನಲ್ಲ, ಅದನ್ನು ಇವತ್ತ ಎಲ್ಲ ಫ್ರಿಡ್ಜ್ನ ಕ್ಲೀನ್ ಮಾಡಿ ಜೋಡಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತರಿಸಿ ಸುಮಾರು ಒಂದು ಮೂರು ನಾಲ್ಕು ದಿನ ಆಯಿತು. ಅವತ್ತಿಂದನೂ ನಾಳೆ ಜೋಡಿಸಿದ್ರಾಯಿತು, ನಾಳೆ ಜೋಡಿಸಿದ್ರಾಯಿತು, ನಾಳೆ ಜೋಡಿಸಿದ್ರಾಯಿತು ಅಂತ ಅಂದ್ಕೊಂಡು ಇಷ್ಟು ದಿನ ಆಯಿತು. ಇವಾಗ ಟೈಮ್ ಬಂದು ಎರಡು ಮುಕ್ಕಾಲು ಆಯಿತು, ಮೂರು ಕಾಲು ಅಷ್ಟೊತ್ತಿಗೆ ದಕ್ಷಿಣ ಕರ್ಕೊಂಬರ್ಬೇಕು. ಅಷ್ಟೊತ್ತಿಗೆ ಪಟ ಪಟ ಅಂತ ಬೇಗನೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫ್ರಿಜ್ ನೋಡಿ ಫ್ರೆಂಡ್ಸ್, ಫಸ್ಟು ಈ ಥರ ಇದೆ, ಎಲ್ಲ ಕವರಲ್ಲಿ ಕಟ್ಟಿಟ್ಟಿದ್ದೀನಿ. ಜಾಸ್ತಿ ಏನೂ ಐಟಮ್ಸ್ ಇಲ್ಲ, ಯಾಕೆ ಅಂತಂದರೆ ಸಂತೆಗೆ ಹೋಗಿರಲಿಲ್ಲ, ಹಂಗಾಗಿ ಸಾಮಾನು ತರಕಾರಿ ಏನೂ ತಂದಿರಲಿಲ್ಲ. ಈಗ ಬಂದವ್ರ ಹತ್ರ ಇಲ್ಲಿ ಸ್ವಲ್ಪ ತರಕಾರಿ ತೊಗೊಂಡಿದ್ದೆ, ಅವೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಈಗ ಅವನ್ನೆಲ್ಲ ಫುಲ್ ನೋಡಿ ಈ ಥರ ಇದೆ ಫಸ್ಟು. ಆಮೇಲೆ ಇಲ್ಲಿ ಮೇಲ್ಗಡೆ ಫ್ರೀಝರಲ್ಲಿ ಎಲ್ಲ ಕಾಳುಗಳೆಲ್ಲ ಇಟ್ಟಿದ್ದೀನಿ. ಇಲ್ಲೇನು ಕ್ಲೀನ್ ಮಾಡೋ ಥರ ಏನಿಲ್ಲ, ಇಲ್ಲಿ ಕ್ಲೀನಾಗೇ ಐತೆ. ಇಲ್ಲಿ ಕೆಳಗಡೆ ಮಾತ್ರ ಇದಿಷ್ಟನ್ನು ತೆಗೆದ್ಬಿಟ್ಟು ಒರೆಸಿ ನೀಟಾಗಿ ಜೋಡಿಸಿಡಬೇಕು. ಎಲ್ಲ ಕವರಲ್ಲೇ ಇಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ನೋಡಿ ಫ್ರೆಂಡ್ಸ್, ಗ್ರೀನ್ ಕಲರ್ ಇದ್ದಿದ್ದು ಫ್ರಿಜ್ಜಲ್ಲಿ ಇಟ್ಟು ನಾನು ಮರ್ತೇ ಬಿಟ್ಟಿದ್ದೀನಿ, ಯೆಲ್ಲೋ ಕಲರ್ ಆಗಿದೆ ನೋಡಿ. ಒಳ್ಳೆ ಶೋ ಗಿಡದ ಥರ ಕಾಣ್ತಾ ಐತೆ, ಸ್ಮೆಲ್ ಮಾತ್ರ ಹಂಗೆ ಐತೆ.
ನೋಡಿ ಫ್ರೆಂಡ್ಸ್, ಇವಾಗ ಫ್ರಿಡ್ಜ್ನೆಲ್ಲ ನೀಟಾಗಿ ಒರೆಸಿ ಮತ್ತು ಇದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಕ್ಲೀನ್ ಮಾಡಿ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಬಾಕ್ಸ್ ಕೂಡ ತಂದಿಟ್ಕೊಂಡಿದ್ದೀನಿ. ಈಗ ತರಕಾರಿಗಳನ್ನೆಲ್ಲ ಈ ಬಾಕ್ಸ್ಗೆ ಜೋಡಿಸ್ಬಿಟ್ಟು ಆಮೇಲೆ ಫ್ರಿಜ್ಗೆಲ್ಲ ನೀಟಾಗಿ ಜೋಡಿಸಿ ಆಮೇಲೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಫ್ರಿಡ್ಜೆಲ್ಲ ಫುಲ್ಲು ಅರೇಂಜ್ ಮಾಡಿದ್ದಾಯಿತು. ಇಲ್ಲಿ ಕೆಳಗಡೆ ನಾನು ಆಲೂಗಡ್ಡೆ, ಟೊಮೆಟೊ ಹಾಕಿದ್ದೀನಿ. ಹಾಗೆ ಒಂದು ಬೀಟ್ರೋಟ್ ಉಳಿದಿತ್ತು, ಅದು ಬಾಕ್ಸ್ಗೆ ಸಾಲಿಲ್ಲ, ಸ್ವಲ್ಪ ದೊಡ್ಡದಾಗಿತ್ತು, ಹಾಗಾಗಿ ಅದನ್ನು ಕೂಡ ಇಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಇವನ್ನೆಲ್ಲ ಬಾಕ್ಸ್ಗೆ ಹಾಕೋಕ್ಕೆ ಸಾಲಲ್ಲ ಅಂತ ಅಲ್ಲಿ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ನೀಟಾಗಿ ಎಲ್ಲ ಬಾಕ್ಸನ್ನು ಕೂಡ ಹಾಕಿದ್ದೀನಿ. ಹಾಗಲಕಾಯಿ, ಬೀನ್ಸ್, ಕ್ಯಾರೆಟ್, ಹಾಗೆ ಬದನೆಕಾಯಿ, ಮೆಣಸಿನ್ಕಾಯಿ, ಹಾಗೆ ಬೀಟ್ರೋಟ್, ಏನು ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ ಇತ್ತು, ಅದನ್ನು ಕೂಡ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮೇಲ್ಗಡೆ ಮೊಸರು, ಈ ಥರ ಏನಾದರೂ ಪೇಸ್ಟ್ ಆ ಥರ ಇದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನಾನು ಮನೆಯಲ್ಲೇ ಮಾಡಿರೋ ತುಪ್ಪ, ಹಾಗೆ ಇದು ಬೂ ಏನು ಹಾರ್ಲಿಕ್ಸು, ನಮ್ಮ ದಕ್ಷು ಹಾರ್ಲಿಕ್ಸ್ ಅಂತ ಕುಡ್ಸೋಕ್ಕೆ ಅಂತ ತಂದಿದ್ದೆ, ಅವ್ನು ಕುಡಿಲಿಲ್ಲ, ಹಾಗಾಗಿ ಸ್ವಲ್ಪ ಉಳಿದಿತ್ತು, ಅದನ್ನು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಕೆಳಗಡೆ ಇನ್ನೇನಾದರೂ ಬಾಕಿ ಅಡುಗೆ ಐಟಮ್ಸ್ನ ಇಟ್ಕೊಂಡಿದ್ದೀನಿ. ಫೈನಲಿ ಈ ಥರ ಕಾಣ್ತಾ ಇದೆ ನೋಡಿ. ಮೊದಲಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಎಷ್ಟು ಚೇಂಜ್ ಇದೆ ಅಲ್ವಾ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಯಾವುದೇ ತರಕಾರಿ ತೊಗೋಬೇಕು ಅಂತಂದ್ರೂ ನೋಡಿದ ತಕ್ಷಣವೇ ಕಾಣುತ್ತೆ. ಮೊದಲು ಕವರ್ನಲ್ಲಿ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಸ್ವಲ್ಪ ಹುಡುಕ್ಬೇಕಿತ್ತು ಕವರ್ನಲ್ಲಿ ಯಾವ ಕರ ಕವರಲ್ಲಿ ಯಾವ ತರಕಾರಿ ಇದೆ ಅಂತ. ಈ ಥರ ಇಟ್ಕೊಂಡಿರೋದ್ರಿಂದ ತುಂಬಾ ಈಸಿ ಆಗುತ್ತೆ ಅಂತ ಅನ್ಸ್ ಅನಿಸುತ್ತೆ. ತುಂಬ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ಸಿಂಪಲ್ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ thank you, bye.